ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಸ್ಟಾಕ್ ಮಾರ್ಕೆಟ್ ನಾವು ಝರೋದಾ ಅಥವಾ ಇನ್ನೊಂದು ಯಾವುದೋ ತೊಗೊಂಡ್ವಿ. ಈಗ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ಬೇಕು. ನಾವು ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ಬೇಕಾದ್ರೆ ಏನು, ಈಗ ನೀವು ರಿಸರ್ಚ್, ಟೆಕ್ನಿಕಲ್ ಅನಾಲಿಸಿಸ್ ಅಂತೀರಾ, ಫಂಡಮೆಂಟಲ್ ಅನಾಲಿಸಿಸ್ ಅಂತೀರಾ, ನೀವು ಈ ಥರ ಎಲ್ಲ ನೀವು ಹೇಳ್ತಿರ್ತೀರ. ಸೊ ಆದರೆ ಕಾಮನ್ ನಮ್ಮಂಥ ಸಾಮಾನ್ಯ ವ್ಯಕ್ತಿಗಳಿಗೆ ನಮ್ಮ ಬ್ಯಾಕ್ಗ್ರೌಂಡ್ ಏನೇ ಇರ್ಬೋದು, ಒಂದು ನಮ್ಗೆ ಬ್ಯಾಕ್ಗ್ರೌಂಡ್ finance ಬ್ಯಾಕ್ಗ್ರೌಂಡ್ ಇದ್ದರೆ ಸ್ವಲ್ಪ ತಿಳಿಬೋದು, finance ಬ್ಯಾಕ್ಗ್ರೌಂಡು ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇದ್ದರೆ ತಿಳಿದೇ ಇರ್ಬೋದು ನಮಗೆ, ಅಥವಾ ತಿಳಿದ್ರೂ ಕೂಡ ನಮಗೆ ಟೈಮ್ ಕೊಡೋಕೆ ಆಗದೆ ಇರ್ಬೋದು. ಸೊ ಹೀಗಾಗಿ ಏನು ರಿಸರ್ಚ್ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ.
ಎಲ್ಲವನ್ನು ಅರಿತುಕೊಂಡು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹಾಕುತ್ತೇನೆ ಅನ್ನುವಂಥದ್ದು ಒಂದು ವಾದ. ಆವಾಗ ನೀವು ನಿಮ್ಮ ಹೂಡುವಿಕೆಯನ್ನು ಬಹುಶಃ 82ನೇ ಬರ್ಡೇ ನೀವು ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು ವಾದ ಇದೆ, ಹಣವನ್ನು ಹಾಕಿಕೊಂಡು ಹಾಕಿಕೊಂಡು ಕಲಿತುಕೊಂಡು ಹೋಗುತ್ತೇನೆ. ನೀವು ತಿಂಗಳಿಗೆ ಒಂದು 5,000 3,000 ಹಾಕ್ಕೊಂಡೋಗಿ ಒಂದು 6 ತಿಂಗಳು ಆಟೋಮೆಟಿಕ್ಕಾಗಿ ನಿಮ್ಮ ಷೇರುಗಳು ಮೇಲೆ ಮತ್ತು ಕೆಳಗೆ ಬಂದಾಗ, ಎಸ್ಪೆಷಲಿ ಕೆಳಗೆ ಬಂದಾಗ ನಿಮ್ಮದೇ ಆದಂಥ ರಿಸರ್ಚ್ ಮಾಡ್ತೀರಿ, ಅರ್ಥ ಮಾಡ್ಕೋತೀರಿ. ಮತ್ತು ಷೇರು ಮಾರುಕಟ್ಟೆಯನ್ನು ತಿಳ್ಕೊಳ್ಳೋದು ಕಠಿಣ ಅನ್ನೋ ಸುಳ್ಳು. ನಮ್ಮ 3 ತಿಂಗಳ ಕಾರ್ಯಕ್ರಮದಲ್ಲಿ ಎಲ್ಲವನ್ನು ವಿಶದವಾಗಿ ಸ್ಟ್ರಕ್ಚರ್ಡಾಗಿ ಹೇಳ್ಕೊಡ್ತಾ ಇದ್ದೇವೆ, ಏನೂ ಭಯಪಡಬೇಕಾಗಿಲ್ಲ.
ಓಕೆ,
ಮತ್ತು ನೀವು SCP ಮಾಡ್ಕೊಂಡು ಹೋಗ್ತೇನೆ, SIP ಮಾಡ್ಕೊಂಡು ಹೋಗ್ತೇನೆ ಅಂತಂದರೆ ರಿಸರ್ಚ್ ಮಾಡಲಿಕ್ಕೆ ನಿಮ್ಮ ಹತ್ರ ಕನಿಷ್ಠ ಪಕ್ಷ ಇನ್ನೂ 10-15 ವರ್ಷ ಟೈಮ್ ಇದೆ. ಆದ್ದರಿಂದ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹಾಕುವುದು ಕಠಿಣ ಅಲ್ಲವೇ ಅಲ್ಲ. ಆದರೆ ಶಾರ್ಟ್ ಟರ್ಮ್ನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ರಿಸರ್ಚ್ ಬೇಕಾಗುತ್ತೆ. ಅದನ್ನೂ ಕೂಡ ಕಲಿಯಬಹುದು. ಎಲ್ಲದಕ್ಕೂ ಬೇಕಾಗಿದ್ದು ಒಂದು 2-3 ತಿಂಗಳು ವ್ಯವಧಾನ, ಒಂದು ದಿನಕ್ಕೊಂದು 25-30 ನಿಮಿಷದ ಸಮಯ, ಅಷ್ಟು ಮಾಡಿದ್ರೆ ಸಾಕಾಗುತ್ತೆ, ಬೇರೆ ಏನೂ ಬೇಕಾಗಿಲ್ಲ. ಮತ್ತು ಅದಕ್ಕೆ ಬೇಕಾದಂಥ ಹಲವಾರು ವಿಡಿಯೋಗಳು ನಮ್ಮ ವಿಡಿಯೋ ಲೈಬ್ರರಿಲಿ ಇದ್ದಾವೆ.
ಆ ವಿಡಿಯೋ ಲೈಬ್ರರಿಯ ಒಂದು ಲಿಂಕ್ ಕೂಡ ನಾನು ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಯಾರಾದರೂ ಬೇಕಂದರೆ ಸರ್ದು ಒಂದು ವಿಡಿಯೋ ಯೂಟ್ಯೂಬ್ ಚಾನಲ್ಗೆ ಹೋಗಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬಹುದು.